ಸಾಬ್ ಅಬ್ದುಲ್ ಸಾ ಮುಲ್ಲಾ ಅವರ ನಿಧನ ಇವತ್ತಿನ ದಿವಸ ಇಡೀ ಕರ್ನಾಟಕ ಜನತೆಗೆ ಬಹಳಷ್ಟು ನೋವು ಕೊಡುವಂಥ ಸಂಗತಿ. ಅವರ ವ್ಯಕ್ತಿತ್ವದ ಬಗ್ಗೆ ತಾವು ಏನಾದರೂ ಹೇಳುವುದಾದರೆ ಹೇಳಿ.
ನಮಗೂ ಕೂಡ ಇವತ್ತಿಗೂ ಬಹಳ ನೋವಿನ ಸಂಗತಿ. ಇವತ್ತು 6ನೇ ತಿಂಗಳಲ್ಲಿ 2025 6ನೇ ತಿಂಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಕನ್ನಡ ನಾಟಕ ಬರಹಗಾರರ ಸಂಘ ಉದಯವಾಯಿತು. ಆ ಒಂದು ಸಂದರ್ಭದಲ್ಲಿ ನಾನು ರಾಜ್ಯದ ಗೌರವ ಅಧ್ಯಕ್ಷನನ್ನಾಗಿ ನನ್ನ ಎಲ್ಲ ಕಲಾವಿದರು ಕೂಡಿಕೊಂಡು ಆಯ್ಕೆ ಮಾಡಿದರು. ನಾನು ನನ್ನ ಸಮಿತಿಯೊಳಗ ಅಧ್ಯಕ್ಷ, ಉಪಾಧ್ಯಕ್ಷ, ರಾಜ್ಯ ಕಾರ್ಯದರ್ಶಿ ಹೀಗೆಲ್ಲ ಮಾಡಿದಾಗ ಬಾಗಲಕೋಟೆ ಜಿಲ್ಲಾ ವತಿಯಿಂದ ಇವತ್ತು ಶೇಬಣ್ಣವರನ್ನು ಅಧ್ಯಕ್ಷರನ್ನು ಮಾಡಿದಾಗ ನಮ್ಮ ಮುಲ್ಲಾ ಕವಿಗಳನ್ನು ಬಾಗಲಕೋಟೆ ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಅವರಿಗೆ ಅಧಿಕಾರ ಪತ್ರವನ್ನು ನಾವು ಗದ್ದನಕೇರಿ ಲಡ್ಡು ಮುತ್ಯಾರ ಮಠದಲ್ಲಿ ಅವರಿಗೆ ಹಂಚಿಕೆ ಮಾಡಿಕೊಡಲಾಯಿತು. ಆ ಒಂದು ನಿಟ್ಟಿನಲ್ಲಿ ಬದಾಮಿ ತಾಲೂಕಿನ ಎಲ್ಲ ಕವಿಗಳನ್ನು ಒಗ್ಗಟ್ಟು ಮಾಡಿಕೊಂಡು ತಮ್ಮ ಪ್ರತಿಭೆಯನ್ನು ತೋರಿಸಿ ನಮ್ಮ ಸಂಘಕ್ಕೆ ಬಲವಾದ ಶಕ್ತಿಯನ್ನು ತುಂಬಿರತಕ್ಕಂಥ ವ್ಯಕ್ತಿ ನಮ್ಮ ಮುಲ್ಲಾ ಸಾಹೇಬರು. ಅವರು 1991ರಿಂದ ನಾನು ನಾಟಕದ ಕಲಾವಿದನಾಗಿ ಸಿಡಿದೆದ್ದ ಶಿವಶಕ್ತಿ ಅಂತಕ್ಕಂಥ ನಾಟಕದಿಂದ ಪ್ರಾರಂಭವಾಗುವ ಸಂದರ್ಭದಲ್ಲಿ ಅವರು ಕೂಡ ನನ್ನ ಜೊತೆ ಸಂಗೀತಗಾರರಾಗಿ, ನಾಟಕ ಬರಹಗಾರರಾಗಿ ನಾನು 38 ನಾಟಕಗಳನ್ನು ಬರೆದಾಗ ಅವರು 32 ನಾಟಕಗಳನ್ನು ಬರೆದು ನನ್ನ ಸಮಬಲವಾಗಿ ಬಂದಿರತಕ್ಕಂಥ ಒಬ್ಬ ಮುಲ್ಲಾ ಅವರನ್ನು ಕಳೆದುಕೊಂಡು ನಮ್ಮ ನಾಟಕ ಬರಹಗಾರರ ಸಂಘಕ್ಕೆ ಬಹಳ ದುಃಖವನ್ನು ಉಂಟು ಮಾಡಿದ್ದಾಗಿದೆ. ಅದಕ್ಕಾಗಿ ಇವತ್ತು ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಕೊಡಲಿ, ಅವರ ಕುಟುಂಬಕ್ಕೂ ಕೂಡ ಒಳ್ಳೆಯ ಸುಖ ಶಾಂತಿಯನ್ನು ಕೊಡಲಿ. ನಮ್ಮ ಕರ್ನಾಟಕ ರಾಜ್ಯ ನಾಟಕ ಬರಹಗಾರರ ಸಂಘದ ವತಿಯಿಂದ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ನೀಲಪ್ಪ ಗೊರವರ ಕವಿಗಳು, ನಮ್ಮ ಸಂಚಾಲಕರಾಗಿರ್ತಕ್ಕಂಥ ನಮ್ಮ ಪಾಟೀಲ್ರವರು, ನಮ್ಮ ಬ್ಯಾಳಿ ಕವಿಗಳು, ಜೊತೆಗೆ ನಮ್ಮ ಬಾಗಲಕೋಟೆ ಜಿಲ್ಲಾ ಕೃಷಿಕ ಸಮಾಜದ ಮತ್ತು ಕಾಂಗ್ರೆಸ್ ವಕ್ತಾರರಾಗಿರ್ತಕ್ಕಂಥ ಹಟ್ಟಿ ಸಾಹೇಬರ ಒಂದು ನೇತೃತ್ವದಲ್ಲಿ ಇವತ್ತು ನಾವು ನಮ್ಮ ಸಂಘದ ವತಿಯಿಂದ ಅವರಿಗೆ 5,000 ರೂಪಾಯಿ ಶವ ಸಂಸ್ಕಾರಕ್ಕೆ ನಾವು ನೀಡಿದ್ದಾಗಿದೆ. ಅದಕ್ಕಾಗಿ ನಮ್ಮ ಸಂಘಕ್ಕೆ ಅವರು ಬಹಳ ದುಃಖವನ್ನು ತಂದುಕೊಟ್ಟರು. ನಮಗೆ ಬಲ ಮತ್ತು ಶಕ್ತಿ ಚೈತನ್ಯ ತುಂಬಿತಕ್ಕಂಥ ವ್ಯಕ್ತಿಯನ್ನು ನಾವು ಇವತ್ತು ಕಳ್ಕೊಂಡಿದ್ದಾಗಿದೆ. ಇವತ್ತು ಅವರ ಕುಟುಂಬಕ್ಕೆ ಅವರಿಗೂ ಕೂಡ ಶಾಂತಿಯನ್ನು ದೊರಕುವಂತಹದ್ದು ಭಗವಂತ ಅವರಿಗೆ ನೆರವೇರಿಸಿಕೊಳ್ಳಲಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಅವರಿಗೆ ಶುಭಾಶಯಗಳನ್ನು ಕೊಡ್ತಾ ಇದ್ದೇನೆ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya News.